ನಮಸ್ಕಾರ ಎಲ್ಲರಿಗೂ. ಇದು ತಲಕಾಡಿನಲ್ಲಿರುವ ವೈದ್ಯನಾಥೇಶ್ವರ ದೇವಾಲಯ. ಇಲ್ಲಿರುವ ದ್ವಾರಪಾಲಕರ ಕೆತ್ತನೆಗಳು ಇಡೀ ಕರ್ನಾಟಕದಲ್ಲಿರುವ ಎಲ್ಲ ಐತಿಹಾಸಿಕ ದೇವಾಲಯಗಳಲ್ಲಿರುವುದಕ್ಕಿಂತ ಎತ್ತರವಾದದ್ದು. ಇಲ್ಲಿಗೆ ತಲ ಹಾಗೂ ಕಾಡ ಎಂಬ ಬೇಟೆಗಾರರಿಂದ ತಲಕಾಡು ಎಂಬ ಹೆಸರು ಬಂದಿದೆ. ಹಲವಾರು ವರ್ಷಗಳ ಹಿಂದೆ ಇಲ್ಲಿ ಸುಮಾರು 30 ದೇವಾಲಯಗಳು ಇದ್ದವು. ಅಲಮೇಲಮ್ಮನವರ ಶಾಪದಿಂದ ಎಲ್ಲ ದೇವಾಲಯಗಳು ಮರಳಿನಿಂದ ಮುಳುಗಿ ಹೋಗಿದ್ದವು ಎಂಬ ಕಥೆಯಿದೆ. ಇಲ್ಲಿಯವರೆಗೆ ಸುಮಾರು 5 ಶಿವನ ದೇವಾಲಯಗಳನ್ನು ಹೊರತೆಗೆದಿದ್ದಾರೆ. ಅದರಲ್ಲಿ ವೈದ್ಯನಾಥೇಶ್ವರ ದೇವಾಲಯವು ಕೂಡ ಒಂದು. ಈ ದೇವಾಲಯದಲ್ಲಿ ಎಲ್ಲ ಕಂಬಗಳಲ್ಲೂ ನೀವು ವಿಭಿನ್ನವಾದ ಕೆತ್ತನೆಗಳನ್ನು ನೋಡಬಹುದು. ಇಲ್ಲಿ ಒಂದು ಹಸುವು ಶಿವಲಿಂಗಕ್ಕೆ ತನ್ನ ನಾಲಿಗೆಯಿಂದ ಸ್ವಚ್ಛ ಮಾಡುವುದು ಹಾಗೂ ಹಾಲಿನಿಂದ ಅಭಿಷೇಕ ಮಾಡುವುದನ್ನು ನೀವು ನೋಡಬಹುದು. ಹಾಗೆಯೇ ಇಲ್ಲಿ ಮೇಲೆ ಒಂದೇ ಕಲ್ಲಿನಿಂದ 2 ರಿಂಗ್ಗಳನ್ನು ಹಾಗೂ 5 ತಲೆಯ ನಾಗವನ್ನು ಕೆತ್ತನೆ ಮಾಡಿರುವುದನ್ನು ನೀವು ನೋಡಬಹುದು. ಇಲ್ಲಿ ಒಂದು ದಕ್ಷಿಣಾಮೂರ್ತಿಯ ಪುಟ್ಟ ಗುಡಿ ಇದೆ. ಗುರುವಾರದಂದು ನಾವು ಕಡಲೆ ನೈವೇದ್ಯವನ್ನು ಮಾಡಿದರೆ ನಾವು ಅಂದುಕೊಂಡಂಥ ಕಾರ್ಯ ಸಿದ್ಧವಾಗುವುದು ಎಂಬ ನಂಬಿಕೆ ಇದೆ. ಹಾಗೆಯೇ ಆನಂದೇಶ್ವರ ಗುಡಿಯೂ ಕೂಡ ಇದೆ. ಇಲ್ಲಿ ಪ್ರತಿ ರಾತ್ರಿ ನಾಗಗಳು ಬಂದು ಆನಂದದಿಂದ ನೃತ್ಯವಾಡುತ್ತವೆ ಎಂಬ ನಂಬಿಕೆ ಇದೆ.